ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಮುಖ್ಯವಾಗಿ ಜನರು ಗಮನಿಸಬೇಕಾಗಿರ್ತಕ್ಕಂಥದ್ದು, ಭಾರತ ಉಳಿಬೇಕು ಅಂತ ಅಂದರೆ ಬಿಜೆಪಿ ಸೋಲು. ಅತ್ಯಂತ ಕಡುಭ್ರಷ್ಟ, ದೇಶದ್ರೋಹಿ, ದೇಶ ಸಂಪತ್ತನ್ನು ಲೂಟಿ ಹೊಡಿತಾ ಇರ್ತಕ್ಕಂಥ, ಭ್ರಷ್ಟಾಚಾರದ ಮುಖಾಂತರ ಕೆಲವೇ ಕೆಲವು ಜನರನ್ನು ಶ್ರೀಮಂತರ ಮಾಡ್ತಾ ಇರ್ತಕ್ಕಂಥ ಬಿಜೆಪಿಯನ್ನ ಸೋಲಿಸ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕರ್ತವ್ಯ. ಮತ್ತು ಈ ದೇಶದ ಸಂವಿಧಾನ ಉಳಿಬೇಕು ಅಂದರೆ, ಭಾರತದ ಜನ ನೆಮ್ಮದಿಯಿಂದ ಬದುಕಬೇಕು ಅಂದರೆ, ಮತ್ತು ಭಾರತ ಒಂದು ಜಾತ್ಯತೀತ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿಯೇ ಉಳಿಬೇಕಾ ಬೇಡವಾ ಅನ್ನುವಂಥ ನಿರ್ಧಾರ ಮಾಡ್ತಕ್ಕಂಥ ಈ ಚುನಾವಣೆ ಅಂದರೆ ಅತ್ಯಂತ ಪ್ರಮುಖ ಕರ್ತವ್ಯ. ಇವತ್ತು ಬಿಜೆಪಿ ಸೋಲ್ಬೇಕಾಗಿದೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಭ್ರಷ್ಟ ಬಿಜೆಪಿ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡಿರ್ತಕ್ಕಂಥ ಸ್ವಾರ್ಥಿ ಜೆಡಿಎಸ್ನ ಹಿಮ್ಮೆಟ್ಟಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು. ಕೇವಲ ತನ್ನ ಕುಟುಂಬದ ಒಂದು ಹಿತಾಸಕ್ತಿ, ಅವರ ಆಸ್ತಿ ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಅವರ ಅಧಿಕಾರಕ್ಕೋಸ್ಕರ ಒಂದು ಇಡೀ ಒಂದು ಸಮುದಾಯವನ್ನ, ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ದ್ರೋಹ ಮಾಡಿ ಇವತ್ತು ಬಿಜೆಪಿ ಏನು ಸೇರ್ಕೊಂಡಿದ್ದಾರೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ, ಅದನ್ನು ತಿರಸ್ಕಾರ ಮಾಡಲಿಕ್ಕೆ ಇವತ್ತು ಜನ ಮನಸ್ಸು ಮಾಡಬೇಕಾಗಿದೆ. ಆ ಕಾರಣಕ್ಕೆ Hassan ಜಿಲ್ಲೆಯ ಎಲ್ಲ ಜನಪರ ಚಳವಳಿಗಳು, ಕಮ್ಯುನಿಸ್ಟ್ ಪಕ್ಷಗಳು ಮತ್ತು ರೈತ ಸಂಘಟನೆ, ದಲಿತ ಸಂಘಟನೆಗಳು ಇವೆಲ್ಲ ಒಟ್ಟಿಗೆ ಸೇರಿ ಜನಪರ ಚಳವಳಿಗಳ ಒಕ್ಕೂಟ ಅನ್ನೋ ಹೆಸರಿನಲ್ಲಿ ನಾವು ಒಂದು ಅಭಿಯಾನ ಮಾಡ್ತಾ ಇದ್ವಿ. ಭ್ರಷ್ಟ ಬಿಜೆಪಿ, ಸ್ವಾರ್ಥಿ ಜೆಡಿಎಸ್ ಅನ್ನು ಸೋಲಿಸಿ ಹಾಸನ ಉಳಿಸಿ, ಅದೇ ರೀತಿ ಬಿಜೆಪಿ ಸೋಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನು ಮಾಡ್ತಾ ಇದ್ವಿ. ಸೊ ಆ ಪ್ರಕಾರವಾಗಿ ನಾವು ಕಳೆದ ಮಾರ್ಚ್ 31 ಸಭೆ ಮಾಡಿ ಅಲ್ಲಿಂದ ನಿರಂತರವಾಗಿ ಪ್ರಚಾರ ಮಾಡ್ತಾ ಇದ್ವಿ. ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಜನರ ಮಧ್ಯೆ ನಾವು ವಿಚಾರ ಮೂಡಿಸ್ತಕ್ಕಂಥದ್ದು. ನಾವೊಂದು ಇದೊಂದು ರಾಜಕೀಯೇತರವಾಗಿ ನಮ್ಮ ನೇರ ದಾಳಿ ಇರುವಂಥದ್ದು ಬಿಜೆಪಿ ಮತ್ತು ಜೆಡಿಎಸ್ ಅನ್ನ ನಾವು ಇವತ್ತು ಅವರ ಬಣ್ಣ ಬಯಲು ಮಾಡ್ತಕ್ಕಂಥ ವಿಚಾರಕ್ಕೆ ನಾವು ಮುಂದೋಗ್ತೀವಿ. ಸೊ ಅವ್ರನ್ನ ಸೋಲಿಸ್ಲಿಕ್ಕೆ ಸಮರ್ಥ ಅಭ್ಯರ್ಥಿ ನೀವು ಮತ ಕೊಡಿ ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿದೆ.
ಇವತ್ತು ಜಾತ್ಯತೀತ ಜನತಾದಳ ಅಂತಕ್ಕಂಥದ್ದು ಇವತ್ತು ಅದೊಂದು ಕುಟುಂಬದ ಪಕ್ಷ ಆಗಿದೆ. ಈ ಕಾರಣಕ್ಕೋಸ್ಕರ ಜೊತೆಗೆ ಬಿಜೆಪಿ ಜೊತೆ ಅಪವಿತ್ರ ಮೈತ್ರಿಯನ್ನು ಏನ್ ಮಾಡ್ಕೊಂಡಿದ್ದಾರೆ. ನಾವು ಕಳೆದ 22ನೇ ತಾರೀಕಿಂದ ಪ್ರಸ್ತುತ ಇವತ್ತಿನವರೆಗೂ ಕೂಡ ಜಿಲ್ಲೆಯಾದ್ಯಂತ ಪರ್ಯಟನೆಯನ್ನು ಮಾಡ್ತಾ ಇದ್ದೇವೆ. ಬಹುತೇಕ ಇವತ್ತು Hassan ಲೋಕಸಭಾ ಕ್ಷೇತ್ರಕ್ಕೆ 8 ತಾಲೂಕುಗಳು ಬರ್ತವೆ. ಅದರಲ್ಲಿ ಇವತ್ತು ಸಕಲೇಶಪುರ ಕ್ಷೇತ್ರವನ್ನು ಕೂಡ ನಾವು ನೋಡ್ತಾ ಈಗಾಗಲೇ ಬೇಲೂರಿಗೆ ಪರ್ಯಟನೆ ಮಾಡ್ತಾ ಇದ್ದೇವೆ. ವ್ಯಾಪಕವಾಗಿ 7 ತಾಲೂಕುಗಳಲ್ಲಿ ಕೇಳಿ ಬಂದಂತ ಅಭಿಪ್ರಾಯವನ್ನು ನಿಮ್ಮೊಟ್ಟಿಗೆ ಹಂಚ್ಕೊತಾ ಇದ್ದೇವೆ. ಬಹುತೇಕ ಇವತ್ತು ಶ್ರೇಯಸ್ ಪಟೇಲ್ ಅಂತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನ ಮತ್ತೆ ಒಂದು ಅಶ್ವಮೇಧ ಕುದುರೆಯನ್ನ ಕಟ್ಟಿ ಹಾಕ್ಲಿಕ್ಕೆ ಯಾರ ಕೈಲೂ ಸಾಧ್ಯನೇ ಇಲ್ಲ. ಈ ಸರಿ ಆ ಅಭ್ಯರ್ಥಿ ಗೆಲ್ಲೋದು ಶತಸಿದ್ಧ ಅಂತಕ್ಕಂಥದ್ದು ನಮ್ಗೆ ಈಗಾಗಲೇ ಕೇಳಿ ಬಂದಿದೆ. ಯಾಕೆ ಅಂತ ಅಂದ್ರೆ ಇವತ್ತು ಭ್ರಷ್ಟ ರಾಜಕಾರಣ, ಇವರ ದೌರ್ಜನ್ಯ, ದಬ್ಬಾಳಿಕೆಯಿಂದ ಎಲ್ಲ ಜನ ಬೇಸತ್ತು ಹೋಗಿದ್ದಾರೆ. ಇದ್ರ ಪರಿಣಾಮವಾಗಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಕ್ಕಂಥ ಎಲ್ಲಾ ಸಾಧ್ಯತೆಗಳಿದೆ. ಇದರ ಅವಕಾಶವನ್ನ ಕಾಂಗ್ರೆಸ್ ಪಕ್ಷ ಬಳಸ್ಕೋಬೇಕು ಅಂತಕ್ಕಂಥ ಮನವಿನೂ ಕೂಡ ಮಾಡ್ತಾ, ವಿಶೇಷವಾಗಿ ಇವತ್ತು ಜನಪರ ಸಂಘಟನೆಗಳು, ಅದು ದಲಿತ ಹೋರಾಟಗಾರರು, ಸಾಮಾಜಿಕ ಕಳಕಳಿ ಉಳ್ಳಂತವರು, ರೈತ, ಪ್ರಗತಿಪರ, ಕಾರ್ಮಿಕ, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಎಲ್ಲಾ ವರ್ಗದ ಬಡ ಜನರು ಇವತ್ತು ಮಾತಾಡ್ತಾ ಇದ್ದಾರೆ. ಇಲ್ಲ, ಇವತ್ತು ಒಂದು ಪಾಠವನ್ನು ಕಲಿಸಲೇಬೇಕು, ಜೆಡಿಎಸ್ ಅನ್ನ ಸೋಲಿಸಬೇಕು, ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಅಭಿಯಾನ ಜೊತೆ ಕೈ ಜೋಡಿಸ್ತಿದ್ದಾರೆ.
2024ರ ಈ ಲೋಕಸಭಾ ಚುನಾವಣೆ ಏನಿದೆ, ಇದು ವಿಶೇಷವಾಗಿ ದಲಿತರ ಒಂದು ಅಸ್ಮಿತೆಯ ವಿಚಾರ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಏಕೆಂದ್ರೆ 2014ರಿಂದ ಇಲ್ಲಿ ತನಕನೂ ಕೂಡ ಈ ದಲಿತರ ಭಾವನಾತ್ಮಕತೆ ಮೇಲೆ ಏನು ಮೋದಿ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಆಟವಾಡ್ತಾ ಇದೆಯೋ, ಬಹುಶಃ ನಮ್ಮನ್ನೆಲ್ಲರನ್ನೂ ಕೂಡ ದಡ್ರು ಅಂತ ಭಾವಿಸಿ ಆಟ ಆಡ್ತಾ ಇದೆ. ಹಾಗಾಗಿ ಇವತ್ತು ಈ ದಲಿತರಿಗೆ, ಎಸ್ಪೆಷಲಿ ದಲಿತರ ಎಡಗೈ ಮತ್ತು ಬಲಗೈ ಸಮುದಾಯಕ್ಕೆ ಇದೊಂದು ಅಸ್ಮಿತೆಯ ವಿಚಾರ ಆಗಿದೆ. ಹಾಗಾಗಿ 2024ರ ಈ ಚುನಾವಣೆಯನ್ನ ನಾವು ಭಾರಿ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಇಡೀ ದೇಶದಲ್ಲಿ ಬಿಜೆಪಿ ಸಂಸದರು, ಹೆಗ್ಡೆ ಅಂತ ನಾನು ಒಬ್ಬರನ್ನ ಹೇಳಲಿಕ್ಕೆ ಬಯಸಲ್ಲ, ಅನೇಕ ಜನ ಬಿಜೆಪಿ ಸಂಸದರು, ಮೊನ್ನೆ ಗುಜರಾತ್ನಲ್ಲಿ ಜ್ಯೋತಿ ಮಿರ್ಧಾ ಅಂತಕ್ಕಂಥ ಒಬ್ಬ ಸಂಸದನು ಕೂಡ ಸಂವಿಧಾನ ಬದಲಾವಣೆ ಅಂತಕ್ಕಂಥ ವಿಚಾರವನ್ನ ಎತ್ತಿ ನಮ್ಮ ಅಸ್ಮಿತೆಗೆ ಧಕ್ಕೆ ತರ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರವನ್ನ ನಾವು ಹಳ್ಳಿ ಹಳ್ಳಿಗಳಿಗೆ, ಗ್ರಾಮ ಗ್ರಾಮಗಳಿಗೆ, ಮನೆ ಮನೆಗಳಿಗೆ, ಮನೆ ಮನೆಗಳಿಗೆ ತಲುಪಿಸೋ ಮೂಲಕ ಯಾರು ಇವತ್ತು ಅಪವಿತ್ರ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೋ, ಇಡೀ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು ಅಥವಾ ಜಿಲ್ಲೆಯಲ್ಲಿರ್ಬೋದು, ಈ ಅಪವಿತ್ರ ಮೈತ್ರಿ ಮಾಡ್ಕೊಂಡಂತವ್ರಿಗೆ ನಾವು ಇವತ್ತು ನಿಜವಾಗಿ ಪಾಠವನ್ನು ಕಲಿಸ್ತಕ್ಕಂಥ, ಅವರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಸುಸಂದರ್ಭ ಇದಾಗಿದೆ ಅಂತ ನಾವಾದ್ರೂ ಕೂಡ ಭಾವಿಸ್ತಾ, ನಾವೆಲ್ಲರೂ ಕೂಡ ಈಗಾಗಲೇ ದಲಿತರು, ದಲಿತ ಪರ ಸಂಘಟನೆಗಳು, ಎಲ್ಲ Hassan ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳು ಈ ನಿಟ್ಟಿನಲ್ಲಿ ನಾವೊಂದು ಜನಾಂದೋಲನವನ್ನು ರೂಪಿಸಿದೀವಿ.
ಒಂದು ಕಡೆ ಪ್ರಧಾನಮಂತ್ರಿ ಮೋದಿಯವರು ಮೋದಿಗೋಸ್ಕರ ಮತ ಕೊಡಬೇಕು, ಮೋದಿಗೋಸ್ಕರ ಮತ ಕೊಡಬೇಕು, ಮೋದಿ ಇದ್ರೆ ಮಾತ್ರ ದೇಶ, ಮೋದಿ ಇದ್ರೆ, ಮೋದಿ ಅಂದರೆ ಭಾರತ ಅನ್ನೋ ಥರದ ಒಂದು ಹೈಪ್ ಅನ್ನು ಕ್ರಿಯೇಟ್ ಮಾಡ್ತಾರೆ. ಇದು ತುಂಬಾ ಅಪಾಯಕಾರಿಯಾದಂಥ ಬೆಳವಣಿಗೆ. ಇದರಲ್ಲಿ ನಮ್ಮ ಮಾಧ್ಯಮಗಳದ್ದು ಬಹಳ ದೊಡ್ಡ ಪಾತ್ರ ಇದೆ. ಮೋದಿ ಅಂದ್ರೆ ಗ್ರೇಟ್, ಮೋದಿ ಅಂದ್ರೆ ಗ್ರೇಟ್, ಈ ಥರದ್ದೆಲ್ಲ ಸೃಷ್ಟಿ ಮಾಡ್ತಾ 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 ಅದ್ರ ಜೊತೆಗೆ ನಮ್ಮ ಜಿಲ್ಲೆ ಒಳಗಡೆ ದೇವೇಗೌಡರ ಕುಟುಂಬದವರನ್ನು ನಾವು ತುಂಬಾ ಪ್ರೀತಿಯಿಂದ ಬಳಸ್ಕೊಂಡಿದ್ವಿ. ಅವರು ಪ್ರಧಾನಿಯಾದರು, ಮುಖ್ಯಮಂತ್ರಿ ಆದರು, ವಿರೋಧ ಪಕ್ಷದ ನಾಯಕರಾಗಿದ್ರು. ಆದ್ರೆ ಇವತ್ತು ಅವರು ಸಂಪೂರ್ಣವಾಗಿ ಅವರ ಮಕ್ಕಳನ್ನ, ಮೊಮ್ಮಕ್ಕಳನ್ನ ಬೆಳೆಸಲಿಕ್ಕೆ ಇವತ್ತು ಜೆಡಿಎಸ್ ಅನ್ನುವಂಥ ಪಕ್ಷ ಒಂದು ಸಂಪೂರ್ಣವಾಗಿ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿಯಾಗಿ ಮಾರ್ಪಾಟಾಗಿದೆ. ಆ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಉದ್ಧಾರಕ್ಕೋಸ್ಕರ ಜಿಲ್ಲೆಯ ಜನತೆ ಖಂಡಿತ ಕೆಲಸ ಮಾಡಲಿಕ್ಕೆ ತಯಾರಿಲ್ಲ. ನಮಗೆ ಇವು ಇಲ್ಲಿಯ ತನಕ ಮಾಡಿದ್ದೆಲ್ಲವೂ ಕೂಡ ಮೋಸ ಅನ್ನುವಂಥದ್ದು ಮನಸ್ಸಿಗೆ ಬರಕ್ಕೆ ಶುರುವಾಗಿದೆ. ಹಾಗಾಗಿ ಆ ಕುಟುಂಬವನ್ನು ವಿರೋಧ ಮಾಡಲೇಬೇಕು ಅಂತೇಳಿ ಜಿಲ್ಲೆನಲ್ಲಿ ಇದು ಒಂದು ಪಾಳೆಗಾರಿಕೆ ವರ್ಸಸ್ ಪ್ರಜಾಪ್ರಭುತ್ವ ಅಂತ ನಾವು ಕರಿತೇವೆ. ಪಾಳೆಗಾರಿಕೆ ಎದುರುಗಡೆ ಪ್ರಜಾಪ್ರಭುತ್ವ ಗೆಲ್ಲಬೇಕು, ಅದೇ ಇವತ್ತು ನಮ್ಮ ಮುಂದಿರುವಂತ ಒಂದು ಸವಾಲು.
ಇಲ್ಲಿ ಸೆಕ್ಯುಲರ್ ಅಂತ ಇನ್ನೂ ತನ ಹೇಳ್ಕೊಂಡು ಬಂದಿದ್ದು ಪಾರ್ಟಿ ಜನತಾದಳ, ಅವ್ರಿಗೆ ಒಂದು ಪಾಠ ಕಲಿಸ್ಬೇಕು ಅಂತ ಹೇಳಿ ನಾವು ನಿರ್ಣಯ ತಗೊಂಡಿದ್ದೀವಿ. ಯಾವ ಕಾರಣಕ್ಕೆ ಜೆಡಿಎಸ್ ಅಭ್ಯರ್ಥಿ ಯಾರು ಇದ್ದಾರೆ ಅವ್ರಿಗೆ ನಾವು ಅಭಿಯಾನ ನಡೆಸಿ ಅವ್ರಿಗೆ ಸೋಲಿಸ್ಬೇಕು ಅಂತ ಹೇಳಿ ನಿರ್ಣಯ ತಗೊಂಡಿದ್ದೀವಿ. ನಮಗೆ ಕಾನ್ಫಿಡೆನ್ಸ್ ಇದೆ, ಹಾಸನಲ್ಲಿನೂ ಮತ್ತು ಇಡೀ ದೇಶದಲ್ಲಿನೂ ಬಿಜೆಪಿ ಸೋಲುತ್ತೆ ಮತ್ತು ಅವ್ರ ಜೊತೆಲೆ ಅಲಯನ್ಸ್ ಯಾರು ಮಾಡಿದ್ದಾರೆ ಅವರು ಸೋಲುತ್ತೆ.